ನನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಧನರಾಜ್ ಅವರೇ ನಿಮಗೆ.
ಸರ್, ನೀವು ಆಗ ನೋಡ್ಬೇಡಿ, ಸ್ಮೈಲ್ ಅಲ್ಲಿ ಮಾತಾಡಿ.
ಭಯ ಆಗ್ತಾ ಇದೆಯಾ?
ತಲೆ ಕಿರ್ಕೊಂಡು ತಲೆಯಲ್ಲಿ ಗಾಯ ಆಗಿ ಗಾಯ ಕ್ಯಾನ್ಸರ್ ಆಗಿ ಡಾಕ್ಟರ್ ತಲೆನೇ ತೆಗಿಬೇಕು ಅಂತಾರೆ.
ಒಂದು ಲೈನ್ ಇತ್ತು ಧನರಾಜ್, ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ.
ನಮಸ್ತೆ ಕರ್ನಾಟಕ. ವ್ಯಕ್ತಿತ್ವಗಳ ಆಟದಲ್ಲಿ ಒಂದು ಉತ್ತಮ ವ್ಯಕ್ತಿಯನ್ನು ಗೆಲ್ಲಿಸುವ ಪ್ರಯತ್ನವನ್ನು ನಾವೆಲ್ಲರೂ ಮಾಡೋಣ ಅನ್ನುವಂಥ ರಿಕ್ವೆಸ್ಟ್ನೊಂದಿಗೆ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ಬೋದು ಕರ್ನಾಟಕದ ಅತ್ಯಂತ ದೊಡ್ಡ ಮತ್ತು ಜನಪ್ರಿಯ reality show Bigg Boss season eleven. ತುಂಬ ಜನ ನೀವು ಬಿಗ್ ಬಾಸನ್ನು ನೋಡ್ತಾ ಇರ್ಬೋದು, ನಿಮ್ಮಷ್ಟಕ್ಕೆ ನೀವೇ ಎನಲೈಸ್ ಮಾಡ್ತಾ ಇರ್ಬೋದು, ಈ ವರ್ಷ ಬಿಗ್ ಬಾಸ್ ಸೀಸನ್ ಯಾರು ವಿನ್ ಆಗಬೇಕು, ಯಾರು ರನ್ನರ್ ಆಗಬೇಕು, ಈ ಥರ. ಈ ನಡುವೆ ನನ್ನದೊಬ್ಬ ಆತ್ಮೀಯ ಸ್ನೇಹಿತ, ಒಬ್ಬ ಪ್ರತಿಭಾವಂತ, ಒಬ್ಬ ಉತ್ತಮ ವ್ಯಕ್ತಿತ್ವದ ವ್ಯಕ್ತಿ, ನಿಮಗೆಲ್ಲ ಗೊತ್ತೇ ಇರ್ಬೋದು, ಸಾಮಾಜಿಕ ಮಾಧ್ಯಮದಲ್ಲಿ ಏನೂ ಇಲ್ಲದೆ ಝೀರೋಯಿಂದ ತನ್ನ ಪ್ರತಿಭೆಯಿಂದಲೇ ಮೇಲೆ ಬಂದಂಥ ಒಬ್ಬ ವ್ಯಕ್ತಿ, ಸಾಮಾಜಿಕ ಮಾಧ್ಯಮದಿಂದ ತನ್ನದೇ ಆದಂಥ ಕ್ರಿಯೇಟಿವಿಟಿ ಮೂಲಕ ಒಂದು ಉತ್ತಮ ಸಂದೇಶದ ಜೊತೆಗೆ ತಮಾಷೆಯನ್ನು ಕೊಡ್ತಾ, ಒಂದು ಫ್ಯಾಮಿಲಿ ಕುಟುಂಬದ ಸಮೇತ ಇದ್ದು ಒಂದು ಕುಟುಂಬದ ಮೌಲ್ಯವನ್ನು ಜನರಿಗೆ ತಿಳಿಸಿಕೊಟ್ಟಂಥ, ಕಮಲಜ್ಜಿ ಗ್ಯಾಂಗ್ ಅಂತಲೇ ಫೇಮಸ್ ಆಗಿರುವಂಥ ಒಬ್ಬ ಅದ್ಭುತ ಕಲಾವಿದ, ಅದ್ಭುತ ಟ್ಯಾಲೆಂಟ್, ಎಕ್ಸ್ಟ್ರಾರ್ಡಿನರಿ ಟ್ಯಾಲೆಂಟ್ ಅಂತಲೇ ಹೇಳ್ಬೋದು, is none other than Dhanraj Achar. ನೀವೆಲ್ಲ ನೋಡಿರ್ಬೋದು, ನಿಮಗೂ ಆ ವ್ಯಕ್ತಿ ತುಂಬಾ ಇಷ್ಟ ಆಗಿರ್ಬೋದು. ಬಹಳಷ್ಟು ವಿಚಾರಗಳಿಂದ ನೀವು ಅವರ ಒಂದಲ್ಲ ಒಂದು ರೀತಿಯಲ್ಲಿ ಅವರ ಪ್ರತಿಭೆಯನ್ನು ನೋಡಿದ್ದೀರಿ. ಮೊದಲು ಸಾಮಾಜಿಕ ಮಾಧ್ಯಮದಲ್ಲಿದ್ದರು, ಮತ್ತು ಉದಯ್ ಟಿ ವಿಯಲ್ಲಿ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡಿ ಬೇರೆ ಬೇರೆ ಸೀರಿಯಲಲ್ಲಿರ್ಬೋದು, ಫಿಲ್ಮಲ್ಲಿರ್ಬೋದು, ಅಬ್ಬಬ್ಬ ಅನ್ನುವಂಥ ಫಿಲ್ಮ್ ಎಲ್ಲ ಮಾಡಿದರು. ಅದಾದ ನಂತರ ಗಿಚ್ಚಗಿಲಿಗಿಲಿಯಲ್ಲಿ ಇರ್ಬೋದು, ತನ್ನ ಪ್ರತಿಭೆಯನ್ನು ಅವರು ಪ್ರದರ್ಶನ ಮಾಡಿದ್ದಾರೆ. ಸೊ ಈ ಎಲ್ಲ ಸಂದರ್ಭದಲ್ಲೂ ಕೂಡ ನಿಮ್ಮ ಮನಸ್ಸನ್ನು ಗೆದ್ದಿರುವಂಥ ಒಬ್ಬ ವ್ಯಕ್ತಿ, most loved contestant Dhanraj Achar ಬಗ್ಗೆ ನೀವು ಕೇಳಿದ್ದೀರಿ, ನೋಡಿದ್ದೀರಿ. ಸೊ ಬೇಸಿಕಲಿ ನನ್ನ ಒಬ್ಬ ಸ್ನೇಹಿತ Dhanraj Aachar ಮತ್ತು ನಾನು ಡಿಗ್ರಿಯಲ್ಲಿ ಪದವಿಯಲ್ಲಿ ಒಂದೇ ಕಾಲೇಜಿನಲ್ಲಿ ಕಲಿತವರು. ನನ್ನ ಒಂದು ವರ್ಷ ಸೀನಿಯರ್ Dhanraj Aachar. ಸೊ ಆ ಸಮಯದಿಂದಲೂ ನಾವು ಅವರ ಪ್ರತಿಭೆಗೆ ಫಿದಾ ಆಗಿದ್ವಿ, ಟ್ಯಾಲೆಂಟ್ಗೆ. ಅಂದರೆ ಎನ್ ಎಸ್ ಎಸ್ ಅಲ್ಲಿ ಒಟ್ಟಿಗೆ ಇದ್ವಿ. ಆ ಕ್ಯಾಂಪ್ನಲ್ಲಿ, ಶಿಬಿರದಲ್ಲಿ ಅವ್ರು ಮಾಡ್ತಾ ಇದ್ದಂಥ ಬೇರೆ ಬೇರೆ ಆ ಒಂದು ಕಲ್ಚರಲ್ ಆ್ಯಕ್ಟಿವಿಟಿ ಇರ್ಬೋದು, ಮಿಮಿಕ್ರಿ ಇರ್ಬೋದು, ಅಥವಾ ಇಮಿಟೇಷನ್ ಇರ್ಬೋದು, ಉಪೇಂದ್ರ ಅವ್ರದ್ದು ಇರ್ಬೋದು, ಶಂಕರ್ನಾಗ್ ಇರ್ಬೋದು, ರಕ್ತ ಕಣ್ಣೀರಿನ ಒಂದು ಆ್ಯಕ್ಟಿಂಗನ್ನೆಲ್ಲ ಆವಾಗಲೇ ಭಾರಿ ಏನು ಒಂದು ಆ್ಯಕ್ಟಿವ್ನೆಸ್ಸಿಂದ ಮಾಡ್ತಾಯಿದ್ರು. ಸೊ ಆ ಸಂದರ್ಭದಿಂದಲೇ ಬಹಳಷ್ಟು ಜನರ ಅಭಿಮಾನಕ್ಕೆ ಅವರು ಪಾತ್ರರಾಗಿದ್ದರು. ಸೊ ಮುಂದೆ ಅದೇ ಒಂದು ಬಹುಮುಖ ಪ್ರತಿಭೆ ಆ ಕ್ಷಣದಲ್ಲಿ ಅವರಿಗೆ ಸರಿಯಾದ ಅವಕಾಶ ಇಲ್ಲದೇ ಇದ್ದರೂ ತನ್ನ ಪ್ರಯತ್ನವನ್ನು ಬಿಡಲಿಲ್ಲ ಅವರು. ಮುಂದೆ ಕೊರೋನಾ ಸಮಯದಲ್ಲಿ ಯಾವ ಥರ ಅವರಿಗೆ ಸಾಮಾಜಿಕ ಮಾಧ್ಯಮ ಕೈ ಹಿಡೀತು ನಿಮ್ಗೆ ಗೊತ್ತೇ ಇದೆ. ತನ್ನ ಪ್ರತಿಭೆಯಿಂದಲೇ, ಸ್ವಪ್ರತಿಭೆಯಿಂದಲೇ ಮೇಲೆ ಬಂದು ತನ್ನ ಜೊತೆಗಿರುವವರನ್ನು ಕೂಡ ಬೆಳೆಸಿದಂಥ ಒಬ್ಬ ಉತ್ತಮ ವ್ಯಕ್ತಿ. ಸೊ ಅದಾದ ನಂತರ ನಿಮ್ಗೆ ಗೊತ್ತೇ ಇದೆ, ಬೇರೆ ಬೇರೆ ಕಾಮಿಡಿ ಕಂಟೆಂಟನ್ನು ಕೊಟ್ಟು ಫೇಮಸ್ ಆಗಿರುವಂಥದ್ದು, ಮತ್ತು ಅದೇ ಒಂದು ಅವರ ಪ್ರತಿಭೆ ಅವರಿಗೆ ಬಿಗ್ ಬಾಸ್ನ ವೇದಿಕೆಯನ್ನು ಕೂಡ ಕಲ್ಪಿಸಿಕೊಟ್ಟಿರುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ನೀವೆಲ್ಲ ಅವರ ಕಂಟೆಂಟನ್ನು, ಕಾಮಿಡಿ ವೀಡಿಯೋಸನ್ನು ನೋಡಿರ್ಬೋದು. ಆದರೆ ಬಹಳ ಹತ್ತಿರದಿಂದ ಒಬ್ಬ ವ್ಯಕ್ತಿಯಾಗಿ ನಾನು ಅವನನ್ನು ಬಲ್ಲೆ. ಒಂದೇ ವೇದಿಕೆಯನ್ನು ಹಂಚಿಕೊಂಡವರು ನಾವು ಒಂದಷ್ಟು ಕಾರ್ಯಕ್ರಮಗಳಲ್ಲಿ, ಎನ್ ಎಸ್ ಎಸ್ನ ಕಾರ್ಯಕ್ರಮಗಳಲ್ಲಿರ್ಬೋದು, ಬಹಳ ಹತ್ತಿರದಿಂದ ನೋಡಿದ್ದೇನೆ. ಮೃದು ಸ್ವಭಾವದ, ತನಗೆ ಹರ್ಟ್ ಆದರೂ ಬೇರೆಯವರಿಗೆ ಹರ್ಟ್ ಮಾಡದೇ ಇರುವಂಥ ಒಬ್ಬ ವ್ಯಕ್ತಿ. ಎಷ್ಟೇ ಬೇರೆಯವರು ಜೋರಾಗಿ ಮಾತಾಡಿದ್ರು ತಾನು ವಾಯ್ಸ್ ರೈಸ್ ಮಾಡದೆ, ಎಲ್ಲೋ ಒಂದು ಕಡೆ ನಾನು ಮಾತಾಡಿದರೆ ಅವರಿಗೆ ಬೇಸರ ಆಗುತ್ತಾ ಅನ್ನುವಂಥ ಒಂದು ವಿಚಾರದಲ್ಲಿ ನೀವು ಗಮನಿಸಿರ್ಬೋದು ಬಿಗ್ ಬಾಸಲ್ಲಿ ಇದನ್ನೆಲ್ಲ. ಸೊ ಮುಂದೆ ಆತನಲ್ಲಿ ಒಂದು ಇನ್ನೋಸೆನ್ಸ್ ಇದೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಆತನಲ್ಲಿ ಒಂದು ಮಗುವಿನ ಒಂದು ಮುಗ್ಧತೆ ಇದೆ. ಬಹುಶಃ ಅದೇ ಅವನಿಗೆ ಒಂದು ದೊಡ್ಡ ಶಕ್ತಿ. ಆ ಒಂದು ಮಗುವಿನ ಮುಗ್ಧತೆ ವ್ಯಕ್ತಿಗೆ ನಿಮ್ಮೆಲ್ಲರ ಬೆಂಬಲ ಇರಲಿ. ಬಹುಶಃ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ವಿಚಾರದಲ್ಲಿರ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿರ್ಬೋದು, ಅಥವಾ ಮನೆಯವ್ರ ಜೊತೆ ಇನ್ವಾಲ್ವ್ಮೆಂಟ್ ಅಂತ ಬಂದಾಗ ಇನ್ವಾಲ್ವ್ಮೆಂಟ್ನ ವಿಚಾರದಲ್ಲಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಧನರಾಜ್ ಅವರ ಪರ್ಫಾರ್ಮೆನ್ಸ್ ಹಂಡ್ರೆಡ್ ಪರ್ಸೆಂಟ್ ಇದೆ. ತನ್ನ ಸ್ಥಾನಕ್ಕೆ ಅವರು ಸರಿಯಾದ ನ್ಯಾಯವನ್ನು ಒದಗಿಸಿದ್ದಾರೆ ಅಂತ ನಾನು ನಾನು ಭಾವಿಸ್ತೀನಿ. ಅದರ ಜೊತೆ ಕಳಪೆಯಿಂದ ಉತ್ತಮ ಪಡೆದು ಮನೆಯ ಕ್ಯಾಪ್ಟನ್ ಆಗಿ ತನ್ನ ವಿಶೇಷ ವ್ಯಕ್ತಿತ್ವದಿಂದ ಮೆಚ್ಚುಗೆ ಪಡೆದು ಕಿಚ್ಚನ ಚಪ್ಪಾಳೆಯನ್ನು ಗಿಟ್ಟಿಸಿಕೊಂಡು ಅಷ್ಟು ಘಟಾನುಘಟಿಗಳ ಮಧ್ಯೆ ಹದಿನಾಲ್ಕು ವಾರಗಳ ಕಾಲ ಸರ್ವೈವ್ ಆಗುದಿದೆಯಲ್ಲ, ಅಷ್ಟು ಸುಲಭದ ಮಾತು ಅಲ್ವೇ ಅಲ್ಲ.
ಇದೆಲ್ಲ ಬಿಡಿ, ಇಡೀ ಮಧ್ಯೆ ಒಬ್ಬ ವ್ಯಕ್ತಿ ಎದ್ದು ನಿಂತ್ಕೊಂತಾನೆ. ನನಗೆ ಟಾಸ್ಕ್ ಬಂದಾಗ ಅದರಲ್ಲಿ ಅದ್ಭುತವಾಗಿ ಮಾಡ್ತಾರೆ, ಚೆನ್ನಾಗಿ ಆಡ್ತಾರೆ, ಹೇಳಿದ್ದೆಲ್ಲ ಮಾಡ್ತಾರೆ. ಒಟ್ಟಿಗೆ ಆನ್ ಅ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ನೋಡಕ್ ಹೋದಾಗ ಈ ವ್ಯಕ್ತಿ ಕುತ್ಕೊಂಡು ಕನ್ಫೆಸ್ ಮಾಡ್ತಾರೆ ತಪ್ಪಾಗಿದೆ ಅಂತ. ನನ್ನ ಈ ವಾರದ ಕಿಚ್ಚನ ಚಪ್ಪಾಳೆ ಧನರಾಜ್ ಅವರೇ ನಿಮಗೆ.
ಅದರ ಜೊತೆ ಯಾವುದೇ ನಾಟಕೀಯ ಸಂಬಂಧಗಳನ್ನಲ್ಲಿ ಇಟ್ಕೊಳ್ಳದೆ ಒಂದು ಉತ್ತಮ ಸ್ನೇಹದ ಸಂದೇಶವನ್ನು ಸಾರ್ತಾ, ಅದರ ಜೊತೆ ಯಾವುದೇ ನಾಟಕೀಯ ಭಾವನೆಗಳನ್ನು ವ್ಯಕ್ತಪಡಿಸದೆ, ತನಗೆ ಅಳು ಬಂದಾಗ ಅತ್ತಿದ್ದಾರೆ, ನಗು ಬಂದಾಗ ನಗಡಿದ್ದಾರೆ, ಕೋಪ ಬಂದಾಗ ಕೋಪವನ್ನು ಕೂಡ ತೋರಿಸಿದ್ದಾರೆ. ಮತ್ತು ಎಲ್ಲೊಂದು ಕಡೆ ತನ್ನಿಂದ ತಪ್ಪಾಗಿದೆ ಅಂತ ಅನಿಸಿದಾಗ ತಪ್ಪನ್ನು ಅರಿತುಕೊಂಡು ಸಾರಿ ಕೂಡ ಕೇಳಿದ್ದಾರೆ. ಹಿರಿಯರು ಅಂತ ಹಿರಿಯರಿಗೆ ನಾನು ಎಲ್ಲಿ ತಪ್ಪು ಮಾತನಾಡ್ಬಿಟ್ನೋ ಅಂತ ಅವರ ಕಾಲನ್ನು ಕೂಡ ಹಿಡಿದು ಕ್ಷಮೆಯನ್ನು ಕೇಳಿದ್ದಾರೆ. ನೀವೆಲ್ಲ ಇದನ್ನು ನೋಡಿರ್ಬೋದು. ಸೊ ಇಂಥ ಒಂದು ಮೇರು ವ್ಯಕ್ತಿತ್ವ ಬಹುಶಃ ಅದೆಲ್ಲರಿಗೂ ಕೂಡ ಪ್ರೇರಣೆ ಆಗಬೇಕು. ಸೊ ಅಂಥ ವ್ಯಕ್ತಿ ಆ ಒಂದು ವ್ಯಕ್ತಿತ್ವಗಳ ಆಟದಲ್ಲಿ ಗೆಲುವನ್ನು ಸಾಧಿಸಬೇಕು ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಆ ವ್ಯಕ್ತಿತ್ವ ಏನಿದೆ ಧನರಾಜ್ ಆಚಾರ್ಯದು ಇವತ್ತು ನನ್ನ ಈ ವಿಡಿಯೋ ಮಾಡೋದಕ್ಕೆ ಪ್ರೇರಣೆ ಆಯಿತು. ಸೊ ನೀವೆಲ್ಲರೂ ಕೂಡ ಆ ವ್ಯಕ್ತಿಯನ್ನು ಇಷ್ಟಪಟ್ಟಿದ್ದೀರಿ, ಇಷ್ಟು ಸಮಯಗಳ ಕಾಲ ಬೆಂಬಲ ನೀಡಿದ್ದೀರಿ. ಇನ್ನೊಂದು ಹೆಜ್ಜೆ ಇದೆ, ಆ ಹೆಜ್ಜೆಗೆ ಇನ್ನಷ್ಟು ನಿಮ್ಮ ಪ್ರೋತ್ಸಾಹ ಇರಲಿ, ಬೆಂಬಲ ಇರಲಿ. ಮುಂದಿನ ದಿನಗಳಲ್ಲಿ ಯಾವುದಾದ್ರೂ ಒಂದು ಅಂಥ ಕ್ಷಣ ಬಂದರೆ ಅವರನ್ನು ಏನು ನಾಮಿನೇಟ್ ಆದಾಗ ಅವರನ್ನು ಮನೆಯಲ್ಲೇ ಉಳಿಸುವುದಕ್ಕೆ ಓಟನ್ನು ಮಾಡಬೇಕು. ನಿಮ್ಮ ಅಮೂಲ್ಯವಾದ ಮತವನ್ನು, ನಿಮ್ಗೆ ಗೊತ್ತಿದೆ ಯಾವ ಥರ ಜಿಯೋ ಸಿನಿಮಾದಲ್ಲಿ ಯಾವ ಥರ ಓಟನ್ನು ಮಾಡೋದು, ಒಬ್ಬನಿಗೆ ನೈಂಟಿ ನೈನ್ ವೋಟ್ಸ್ ಅಪಾರ್ಚುನಿಟಿ ಇದೆ. ನೀವೆಲ್ಲರೂ ಕೂಡ ನಿಮ್ಮ ಅಮೂಲ್ಯವಾದ ಓಟನ್ನು ಅವರಿಗೆ ಹಾಕಿ ಒಬ್ಬ ಅದ್ಭುತ ಪ್ರತಿಭೆಯನ್ನು ಗೆಲ್ಲಿಸುವ ಮುಖೇನ ಉತ್ತಮ ವ್ಯಕ್ತಿತ್ವಕ್ಕೆ ನಿಮ್ಮ ಬೆಂಬಲ ಇರಲಿ. ಈಗಾಗಲೇ ಹೇಳಿದಾಗೆ ಏನೂ ಇಲ್ಲದೆ, ಅಂದರೆ ಯಾರ ಗಾಡ್ ಫಾದರ್, ಯಾರ ಸಪೋರ್ಟ್ ಇಲ್ಲದೆ ಝೀರೋಯಿಂದ ಹೀರೋ ಆದಂಥ ಒಬ್ಬ ಪ್ರತಿಭೆ. ನಿಮ್ಮೆಲ್ಲರ ಬೆಂಬಲ ಇರಲಿ. Bigboss season eleven winner ಆಗಿ Dhanraj Aachar ಮೂಡಿ ಬರಲಿ. ಇನ್ನು ಉಳಿದ ಕಂಟೆಸ್ಟೆಂಟ್ಸ್ ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ತಮ್ಮದೇ ಪ್ರತಿಭೆಗಳ ಮುಖೇನ ಆಟವನ್ನು ಆಡ್ತಾ ಇದ್ದಾರೆ. ಅವರಿಗೂ ಕೂಡ ಶುಭವಾಗಲಿ. ಆದರೆ ನಮ್ಮ ಬೆಂಬಲ ಏನಿದ್ರು, ಎಸ್ಪೆಷಲಿ ನನ್ನ ಬೆಂಬಲ ಏನಿದ್ರು Dhanraj Aachar, ನಿಮ್ಮದು ಕೂಡ ಅವರೇ ಆಗಿರಲಿ, ನಿಮ್ಮ ಬೆಂಬಲ ಅವರೇ ಆಗಿರಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಯಾವುದೇ ಸಂದರ್ಭದಲ್ಲಿ ವೋಟಿಂಗ್ ಅಂತ ಬಂದಾಗ ನನ್ನ ಆಯ್ಕೆ Dhanraj Aachar, ನಿಮ್ಮ ಆಯ್ಕೆ ಕೂಡ Dhanraj Aachar ಆಗಿರಲಿ ಅನ್ನುವ ವಿನಂತಿಯೊಂದಿಗೆ ನನ್ನ ಒಬ್ಬ ಆತ್ಮೀಯ ಸ್ನೇಹಿತ, ಒಬ್ಬ ಉತ್ತಮ ವ್ಯಕ್ತಿತ್ವವನ್ನು ವ್ಯಕ್ತಿಯನ್ನು ಗೆಲ್ಲಿಸುವುದಕ್ಕೆ ನಿಮ್ಮೆಲ್ಲರೂ ಕೂಡ ಬೆಂಬಲ ಇರಲಿ ಅಂತ ಹೇಳ್ತಾ, all the best Dhanraj, God bless you. ವಿಜಯಶಾಲಿಯಾಗಿ ಬನ್ನಿ. Bigboss ಸೀಸನ್ ಲೆವೆನ್ನ ಒಂದು ಕಪ್ ಮತ್ತು ಆ ಒಂದು ಕಿರೀಟ, ಆ ಒಂದು ನೇಮ್ ಫೇಮ್ ನಿಮ್ಗೆ ಸಿಗುವಂತಾಗಲಿ. ಎಲ್ಲರ ಬೆಂಬಲ ನಿಮಗಿದೆ. ಕರ್ನಾಟಕ ಜನತೆ ನಿಮ್ಮನ್ನು ಬೆಂಬಲಿಸಲಿ ಅನ್ನುವಂಥ ಹಾರೈಕೆಯೊಂದಿಗೆ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ನನಗೆ ನಿಮ್ಮಲ್ಲಿ ಒಂದು ತುಂಬಾ ಒಂದು ಒಳ್ಳೆತನ ಕಾಣಿಸ್ತು ಈ ವಾರ. ನನಗೆ ಆ ಒಂದು ಒಳ್ಳೆತನಕ್ಕೆ ಒಂದು ಲೈನ್ ಇತ್ತು ಧನರಾಜ್, ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ.
Super.
Alright? ಈ ವಾರದ ಚಪ್ಪಾಳೆ ಧನರಾಜ್ ಅವರ ನಿಮಗೆ. Congratulations, all the best.
Thank you, thank you sir. ನಿಜವಾಗ್ಲೂ ಅನ್ಕೊಂಡಿರ್ಲಿಲ್ಲ ಸರ್ ನಿಮ್ಮಿಂದ ಚಪ್ಪಾಳೆ ಸಿಗ್ತಿದೆ. ಎಲ್ಲೋ ಒಂದ್ ಕಡೆ ಇದಕ್ಕಿಂತ ಮುಂಚೆನೆ ಎಲಿಮಿನೇಟ್ ಆಗಿ ಹೋಗ್ತೀನೋ ಅನ್ನೋ ತರ ಒಂದು ಭಯ ಕಾಡ್ತಿತ್ತು. ಅದ್ರ ಮುಂಚೆ ನಂಗೆ ಸಿಕ್ಕಿದೆ. ನಾನು ಎಲ್ರಿಗೂ thanks ಹೇಳ್ತೀನಿ, ಸ್ಪೆಷಲ್ ಆಗಿ ನನ್ನ ದೋಸ್ತಂಗೆ thanks ಹೇಳ್ತೀನಿ ಸರ್. ಆಮೇಲೆ ನಮ್ಮ ಫ್ಯಾಮಿಲಿ ಮತ್ತೆ ಈ ಒಂದು ಕಿಚ್ಚನ ಚಪ್ಪಾಳೆನ ನಮ್ಮ ಅಜ್ಜಿ ಕಮಲಜ್ಜಿಗೆ ನಾನು ಡೆಡಿಕೇಟ್ ಮಾಡ್ತೀನಿ. ಅವ್ರಿ ಅವರಿಲ್ಲ, ಬಟ್ ನಮ್ಮ ಫ್ಯಾಮಿಲಿನ ಒಂದು ಕೂಡು ಕುಟುಂಬದಲ್ಲಿ ನೋಡ್ಕೊಂಡಿರುವ ಆ ಹಿರಿ ಜೀವಕ್ಕೆ ನಾನು ಕಿಚ್ಚನ ಚಪ್ಪಾಳೆನ ಸಮರ್ಪಣೆ ಮಾಡ್ತೀನಿ ಸರ್.
Stone.